ಎಲ್ಲರಿಗೂ ಬೆಳಗಿನ ಟೈಮ್ ಅವಸರ ಇರ್ತೈತಿ, ಏನು ಮಾಡ್ಬೇಕು ನಾಷ್ಟ ಅಂತ ತಿಳಿತಿರಲ್ಲ. ಮಕ್ಳು ಎಂಟು ಗಂಟೆ ಅಂದ್ರೆ ಸ್ಕೂಲ್ಗೆ ಹೋಗ್ತಿರ್ತಾರೆ. ಆಗ ಫಟಾಫಟ್ ಅಂಥೇಳಿ ಈ ಮೆಂತ್ಯ ಸೊಪ್ಪೊಳಗೆ ಚುಮ್ಮರಿ ಹಾಕಿ ಬಡ ಬಡ ಹೊರಗಿನ ಸ್ನ್ಯಾಕ್ಸ್ ಬಿಟ್ಟು ಮನೆಯೊಳಗೆ ಮಕ್ಕಳಿಗೆ ನಾಷ್ಟ ಮಾಡಿಕೊಡ್ರಿ, ಭಾರಿ ಮಸ್ತ್ ಇರ್ತೈತಿ. ಇನ್ನೊಮ್ಮೆ ನಿಮ್ಮ ಮಕ್ಳು ಹೊರಗಿಂದ ಸ್ನ್ಯಾಕ್ಸ ಕೇಳೋಂಗಿಲ್ಲ, ಮತ್ತು ನಾಷ್ಟಾನು ಮಾಡೋಂಗಿಲ್ಲ, ಮನೆಯೊಳಗಿಂದ ಮಾಡ್ತಾರೆ. ಫಸ್ಟಿಗೆ ಒಂದು ಬುಟ್ಟಿ ತೊಗೊಂಡೇನಿ ನೋಡ್ರಿ, ಅದ್ರೊಳಗೆ ನೀರು ಹಾಕೊಂಡೇನಿ ತುಂಬ, ಮತ್ತು ಒಂದು ಬೌಲ್ ತುಂಬ ಚುಮ್ಮರಿ ಹಾಕೊಂಡೇನಿ ನೋಡ್ರಿ. ಒಂದು ಬೌಲ್ ತುಂಬ ಅದಾವ. ಅವನ್ನೀಗ ನೀರೊಳಗೆ ಹಾಕಿ ಅದನ್ನು ಸ್ವಚ್ಛಾಗಿ ತೊಳಿತೀನಿ ನೋಡ್ರಿ. ಒಂದು ಸತಿ ಇದು ನಾಷ್ಟ ಮಾಡಿಕೊಡ್ರಿ ಮಕ್ಕಳಿಗೆ, ಮತ್ತು ಟಿಫಿನ್ ಬಾಕ್ಸಿಗೆ ಹತ್ತು ನಿಮಿಷದಾಗಂದ್ರೆ ರೆಡಿ ಆಗಿಬಿಡ್ತೈತಿ ಇದು. ಈಗ ಸ್ವಚ್ಛಂಗೆ ಚುಮ್ಮರಿ ಎಲ್ಲ ತೊಳ್ಕೊತೇನೆ ನೋಡ್ರಿ. ಅಂದ್ರೆ ಅದ್ರೊಳಗೆ ಸ್ವಲ್ಪ ಧೂಳ ಅದು ಇರ್ತೈತಲ್ರಿ, ಹಿಂಗೆ ನೀರೊಳಗೆ ಹಾಕಿ ತೊಳೆದ್ರೆ ಎಲ್ಲ ಸ್ವಚ್ಛ ಆಗ್ತೈತಿ ಚುಮ್ಮರಿ. ಈಗ ಚುಮ್ಮರಿ ಹಾಕಿಟ್ಟೈತಲ್ರಿ, ಒಂದೆರಡು ನಿಮಿಷ ಅದನ್ನು ಹಂಗೆ ಇಟ್ಬಿಡ್ಬೇಕ್ರಿ. ಅಂದ್ರೆ ಚುಮ್ಮರಿ ಎಲ್ಲ ಸ್ಮೂತಾಗಿ ಆಕೈತಿ, ಮೆತ್ತಗೆ ಆಗ್ತೈತಿ. ಎರಡು ನಿಮಿಷ ಹಂಗೆ ಇಡ್ತೇನೆ ನೋಡ್ರಿ. ಈಗ ಮತ್ತು ಮೆಂತ್ಯ ಸೊಪ್ಪು ಸ್ವಚ್ಛಗೆ ತೊಳೆದು ಇಟ್ಕೊಂಡಿದ್ದೆ ನಾನು, ಅದನ್ನು ತಗೋತೇನೆ ನೋಡ್ರಿ. ಎಷ್ಟು ಫ್ರೆಶ್ ಆಗೈತಿ ಮೆಂತ್ಯ ಸೊಪ್ಪು, ಹಂಗೆ ಘಮ ಘಮ ಅಂತಿರ್ತೈತಿ. ನಮ್ದು ಈ ಕಡೆ ಹಳ್ಳಿ ಸೈಡ್ ಆಕೈತಲ್ರಿ, ಅವಾಗ ಫ್ರೆಶ್ಶಾಗಿ ಹರ್ಕೊಂಬಂದಿರ್ತಾರೆ ನೋಡ್ರಿ. ಎಷ್ಟು ಚಲೋ ಐತಿ ಮೆಂತ್ಯ ಸೊಪ್ಪು, ಈಗ ಫ್ರೆಶ್ ಹರ್ಕೊಂಬಂದಂಗೆ ಐತಿ. ಇದನ್ನು ಸ್ವಚ್ಛಗೆ ಅದ್ರದ್ದು ಕ ಎಲ್ಲ ಸೋಸ್ಬೇಕ್ರಿ, ಕಸ ಎಲ್ಲ ತೆಗಿಬೇಕು. ಆಮೇಲೆ ಕ್ಲೀನಾಗಿ ಒಂದೆರಡು ಸತಿ ಉಪ್ಪು ಹಾಕಿ ತೊಳ್ಕೊರಿ ಅದನ್ನು, ಅದ್ರದ್ದು ಹೊಲಸೆಲ್ಲ ಹೋಗ್ತೈತಿ. ಆಮೇಲೆ ಏನು ಮಾಡ್ಬೇಕ್ರಿ, ಫಸ್ಟಿಗೆ ಹೆ ತೊಳೆದು ಆಮೇಲೆ ಹೆಚ್ಚಬೇಕ್ರಿ. ಆ ಆ ಫಸ್ಟಿಗೆ ಹೆಚ್ಚಿ ಆಮೇಲೆ ತೊಳೆದ್ರೆ ಅದು ಅದ್ರೊಳಗಿಂದ ಅಂಶ ಎಲ್ಲ ಹೋಗ್ಬಿಡ್ತೈತೆ ರೀ, ಏನು ಉಳಿಯೋದೇ ಇಲ್ರಿ ನಮಗೆ. ಅದ್ರೊಳಗೆ ವಿಟಮಿನ್ ಎಲ್ಲ ಇರ್ತೈತಲ್ರಿ, ಅದ್ರೊಳಗೆ ಹೋಗ್ಬಿಡ್ತೈತೆ ಅದು ಹೆಚ್ಚಿನ ಮ್ಯಾಗ ತೊಳೆದ್ರೆ. ಹಂಗಾಗಿ ಫಸ್ಟಿಗೆ ಹೆಚ್ಕೊಂಡು ಫಸ್ಟಿಗೆ ತೊಳ್ಕೊಂಡು ಹೆಚ್ಕೋರಿ. ಸಾರಿ ನೋಡ್ರಿ, ಎಲ್ಲ ಈ ಥರ ಹೆಚ್ಚಿಡ್ರಿ. ಮಕ್ಕಳಿಗೆ ಭಾಳ ಆರೋಗ್ಯ ರೀ ಇದು. ಹಂಗೆ ಮಕ್ಳು ಪಲ್ಯ ಚಪಾತಿ ಒಳಗೆ ಹಾಕಿದ್ರೆ ತಿನ್ನೋಂಗಿಲ್ಲ, ಈ ಥರ ಚುಮ್ಮರಿ ಒಳಗೆ ಹಾಕಿ ಅವ್ರಿಗೆ ನಾಷ್ಟ ಮಾಡಿಕೊಡ್ರಿ, ಎಲ್ಲ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು ಬೇಕಂತ ಹೇಳಿ ಇಸ್ಕೊಂಡು ತಿಂತಾರೆ ನಿಮ್ಮ ಮಕ್ಕಳು. ಈಗ ಚುಮ್ಮರಿ ಒಂದೆರಡು ನಿಮಿಷ ಆಗೈತೆ ನೋಡ್ರಿ, ನೆನ್ದಾವಿಗವ ನೋಡ್ರಿ. ಕೈಯಾಗ ಹಿಂಗೆ ಹಿಟ್ಟದ್ ಕೂಡ ಹಿಟ್ಟಾದಂಗೆ ಆಕ್ಕವ. ಈಗ ಅವನ್ನ ನೀರೆಲ್ಲ ತೊಕ್ಕೊಂಬಿಡೋಣ್ರಿ ಹಿಂಡಿ. ಭಾಳ ಹಿಂಡಾಕೋಬೇಡ್ರಿ, ಸ್ವಲ್ಪ ಒಂದು ಸ್ವಲ್ಪ ಹೌದಿಲ್ಲ ಅನ್ನಷ್ಟು ಇಟ್ಕೋರಿ ನೀರು. ಅದು ಪೂರ ಒಣಗಿದ್ರೆ ಚಲೋ ಆಗೋದಿಲ್ಲ ರೀ ಆಮ್ಯಾಗ ನಾವು ಸ್ನ್ಯಾ ನಾಷ್ಟ ಮಾಡೋಬೇಕಾರೆ. ನೋಡ್ರಿ ಎಷ್ಟು ಹೊಲಸೈತಿ ನೀರಾಗ, ಎಷ್ಟು ಧೂಳು ಐತಿ ನೋ ಚುಮ್ಮರಿ ಒಳಗೆ. ಎಲ್ಲ ಚುಮ್ಮರಿ ಒಂದು ಹೊಲಸೆಲ್ಲ ನೀರಾಗ ಬಿಟ್ಕೊಂಡೈತೆ ನೋಡ್ರಿ, ಇಷ್ಟು ಇರ್ತೈತಿ. ಇದನ್ನೆಲ್ಲ ಈಗ ಬುಟ್ಟಿನ ನೀರು ಚೆಲ್ಲಿ ತೊಳ್ಕೊಂಬಂದೇನಿ ನೋಡ್ರಿ ನಾನು. ಈಗ ಅದಕ್ಕೆ ನೆನೆಸಿಟ್ಟಿದ್ವಲ್ಲ ಚುಮ್ಮರಿ, ಅದೆಲ್ಲ ಈಗ ಅದಕ್ಕೆ ಹಾಕ್ತೇನೆ ನೋಡ್ರಿ. ಒಂದು ಬೌಲ್ ತುಂಬ ತೊಗೊಂಡಿದ್ದು ಈ ಸಾಗ್ಯಾವ ನೋಡ್ರಿ ಅವು.
ಈಗ ಮೆಂತ್ಯ ಸೊಪ್ಪು ಹೆಚ್ಚಿಟ್ಟಿದ್ನಲ್ರಿ, ಅದನ್ನೂ ಹಾಕೋತೇನೆ ನೋಡ್ರಿ. ಒಂದು ಬೌಲ್ ಮೆಂತ್ಯ ಸೊಪ್ಪು, ಒಂದು ಬೌಲ ಚುಮ್ಮರಿ ಹಾಕೊಂಡೇನಿ ನಾನು. ಆಮೇಲೆ ರುಚಿಗೆ ತಕ್ಕಷ್ಟು ನೀವು ಎಷ್ಟು ತೊಗೊಂಡಿರ್ತಾರಲ್ಲ ಅಷ್ಟ್ರ ಮ್ಯಾಗ ಉಪ್ಪು ಹಾಕೋಬೇಕ್ರಿ. ಆಮೇಲೆ ಟೇಸ್ಟಿಗೆ ಅದು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಕಹಿ ಇರ್ತೈತಲ್ಲ, ಹಾಗಾಗಿ ಸಕ್ಕರೆ ಹಾಕೋತೇನೆ ನೋಡ್ರಿ ಒಂದು ಸ್ವಲ್ಪ. ಆಮ್ಯಾಗ ಅರ್ಶಿನ ಪುಡಿ ಒಂದು ಸ್ಪೂನು ಜೀರಿಗೆ ಹಾಕೋರಿ. ಆಮೇಲೆ ಖಾರಕ್ಕೆ ಮಕ್ಳಿಗೆ ಮಾಡಾತೈತಲ್ರಿ, ಖಾರ ಸ್ವಲ್ಪ ನೋಡಿ ಹಾಕೊಡ್ರಿ, ಒಂದು ಸ್ಪೂನ್ ಹಾಕೊಂಡೇನು ನೋಡ್ರಿ ನಾ. ಆಮ್ಯಾಗ ಧನಿಯಾ ಪುಡಿ ಹಾಕೋತೇನೆ ಒಂದು ಸ್ಪೂನ. ಆಮೇಲೆ ಗರಂ ಮಸಾಲ ಹಾಕೋತೇನೆ. ನಿಮ್ಮ ಮನ್ಯಾಗ ಚಟಪಟ ಮಸಾಲೆ ಇದ್ರೆ ಅದನ್ನಾರ ಹಾಕೋರಿ, ಆಮ್ಚೂರು ಪೌಡ್ರ್ ಇದ್ದರೆ ಅದನ್ನ ಹಾಕೋರಿ, ಇಲ್ಲಾಂದ್ರೆ ನಾನು ಲಿಂಬೆಹಣ್ಣು ಹಿಂಡಾತೀನಲ್ಲ, ನೀವು ಲಿಂಬೆಹಣ್ಣು ಹಿಂಡ್ಕೋಬೋದು ರೀ. ಒಂದೆರಡು ಸ್ಪೂನ್ ಮೊಸರು ಹಾಕ್ತೀನಿ ನೋಡಿರಿ. ಮೊಸರು ಹಾಕೋದ್ರಿಂದ ತಿಕ್ನೆಸ್ ಬರ್ತೈತೆ ರೀ, ಮತ್ತು ಟೇಸ್ಟ್ ಬೇರೆ ಡಿಫ್ರೆಂಟ್ ಆಗ್ತೈತಿ. ಒಂದು ಅರ್ಧ ಇಂಚಷ್ಟು ಅಲ್ಲಾನ ಹಿಂಗೆ ಹಿಂಗೆ ತೆರ್ಕೊಂಡು ಹಾಕೋರಿ. ನಡು ನಡು ಬಾಯಿ ಒಳಗೆ ಅಲ್ಲ ಸಿಗಾತ್ರ ಮಸ್ತ್ ಆಗ್ತೈತಿ. ಮತ್ತು ನೆಗಡಿ ಕೆಮ್ಮು, ಈಗ ಚಳಿಗಾಲ ಅಲ್ರಿ, ಮಕ್ಕಳಿಗೆ ಇಂಥದ್ದೆಲ್ಲ ಮಾಡಿಕೊಟ್ರೆ ನೆಗಡಿ ಕೆಮ್ಮು ಜಲ್ದಿ ಬರೋದಿಲ್ಲ. ಮತ್ತು ಗಜ್ರಿ ತುರಿದಿಟ್ಕೊಂಡಿದ್ದೆ ಒಂದು, ಅದನ್ನ ಹಾಕೋತೇನೆ ನೋಡ್ರಿ. ಇದು ಅಜ್ವಾನ್ ಕಾಳು, ಅದನ್ನು ಒಂದು ಸ್ವಲ್ಪ ಕೈ ಒಳಗೆ ತಿಕ್ಕಿ ಹಾಕೋತೇನೆ. ಇದನ್ನು ಹಾಕಿದ್ರೆ ಮಕ್ಳಿಗೆ ಹೊಟ್ಟೆ ನೋವು ಬರೋದಿಲ್ಲ ರೀ. ಅಜ್ವಾನ್ ಕಾಳು ಮಕ್ಳಿಗೆ ಅವಾಗವಾಗ ತಿನ್ನಿಸ್ಕೊಂತಿರ್ಬೇಕು. ಈಗ ಎಲ್ಲ ಮಸಾಲೆ ಹಾಕಿದ್ನಲ್ರಿ, ಅದನ್ನೆಲ್ಲ ಕೂಡಿಸ್ಕೋತೇನೆ ನೋಡ್ರಿ. ಕೈಯೊಳಗೆ ಚುಮ್ಮರಿ ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ಹತ್ತಿಕೆ ಹತ್ತಿಕೆ ಕಲಸ್ಬೇಕ್ರಿ, ಅಂದ್ರೆ ಎಲ್ಲ ಕೂಡ್ಕೋತೈತೆ, ಅದು ಚುಮ್ಮರಿ ಹಿಟ್ಟಾದಂಗೆ ಆಗ್ತೈತಿ. ಈಗ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತೇನೆ ನೋಡ್ರಿ. ಆಮೇಲೆ ಒಂದು ಅರ್ಧ ಬೌಲಷ್ಟು ಕಡ್ಲಿ ಹಿಟ್ಟು ಹಾಕೋತೇನೆ. ಈಗ ಅದನ್ನೆರಡು ಕೂಡ ಮಿಕ್ಸ್ ಮಾಡ್ಕೋಬೇಕ್ರಿ. ಚುಮ್ಮರಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಪೂರ ಮಿಕ್ಸ್ ಆಗ್ಬೇಕು ನೋಡ್ರಿ. ಆ ಪರಿ ಅಷ್ಟು ಚಲೋ ಹೊತ್ತಂಗೆ ಮಿಕ್ಸ ಮಾಡ್ಕೋಬೇಕು ನೀವು. ಚಮಚಲೆ ಮಾಡಕ್ಕೆ ಹೋಗ್ಬಿಟ್ರೆ ಅದು ಕೂಡ್ಕೊಳಂಗಿಲ್ಲ, ಕೈಲೇನ ಮಾಡ್ಬೇಕ್ರಿ. ಹಿಂಗೆ ಹಿಟ್ಟು ನಾತೇವಲ್ರಿ, ಹಂಗೆ ನಾದ್ಕೋರಿ ಒಂದು ಸ್ವಲ್ಪ, ಅಂದ್ರೆ ಚುಮ್ಮರಿ ಎಲ್ಲ ಪೂರ ಮೆತ್ತಗಾಗ್ತೈತದ ನೋಡ್ರಿ. ನಂದೆಲ್ಲ ಮಾಡೋದಾತು. ಈಗ ಅದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೂ ಸ್ವಲ್ಪ ನಾದ್ಕೋತೀನಿ. ಅಂದ್ರೆ ಆ ಕಡ್ಲಿ ಹಿಟ್ಟು ಹಾಕಿರ್ತೈತಲ್ಲ, ಕೈಗೆ ಅಂಟ್ಕೋತೈತೆ ಅದ. ಎಣ್ಣೆ ಹಚ್ಕೊಂಡ್ರೆ ಅಷ್ಟು ಅಂಟ್ಕೊಳಂಗಿಲ್ಲ ನೋಡ್ರಿ. ಇದು ರೆಡಿ ಆತ. ಒಂದು ಐದು ಐದು ನಿಮಿಷ ರೀ. ಉಪ್ಪದು ಸಕ್ಕರೆ ಹಾಕಿರ್ತೇವಲ್ಲ, ಅದೊಂದು ಸ್ವಲ್ಪ ನೆನೆದು ಬಿಡಲಿ, ಕರಗ್ತೈತೆ. ಅಂದ್ರೆ ಐದು ಐದು ನಿಮಿಷ ಇದನ್ನು ನೆನೆಸ್ಬಿಡೋಣ್ರಿ. ಅಷ್ಟ್ರೊಳಗೆ ನಾನು ಮನೆಯೊಳಗೆ ಕೊಬ್ಬರಿ ಇರ್ತಾವಲ್ರಿ, ಅವು ಹಾಳಾಗ್ತಿರ್ತಾವೆ, ಅವನ್ನ ಏನು ಮಾಡ್ಬೇಕಂತ ಗೊತ್ತಿರೋಂಗಿಲ್ಲ. ಆ ಕೊಬ್ಬರಿನ ನಾನು ಒಣಗಿಸಿ ಹಿಂಗೆ ಈ ಥರ ತೆರೆದು ಒಣಗಿಸಿರ್ತೀನಿ. ಅವಾಗ ಅವಾಗ ಅಡ್ಗೆಗೆ ಹಾಕೊಳಕ್ಕೆ ಚಲೋ ಅನ್ನಿಸ್ತೈತೆ ರೀ. ಈ ಥರ ಒಣಗಿಸಿದ್ರೆ ಹಾಳಾಗೋದಿಲ್ಲ ಕೊಬ್ಬರಿ. ಹೆರೆದು ಒಣಗಿಸಿದ್ರೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡಿರ್ತೀನಿ ನೋಡ್ರಿ ನಾ. ಅದನ್ನು ಸಣ್ಣಗೆ ಪುಡಿ ಮಾಡ್ಕೊಂಬಿಡೋಣ್ರಿ. ಈಗ ನಿಮ್ಮ ಮನೆಯೊಳಗೆ ಕೊಬ್ಬರಿ ಕೆಡಾಕುಂತಿದ್ರೆ ಈ ಥರ ಹೆರಿದು ಒಣಗಿಸ್ಕೋರಿ, ಅಂದ್ರೆ ಅವಾಗವಾಗ ಅಡ್ಗೆ ಮಾ ಹಾಕೊಳಕ್ಕೆ ಚಲೋ ಅನ್ನಿಸ್ತೈತ್ರಿ. ಹಂಗೆ ಇಡೇವೆ ಇಟ್ಬಿಟ್ರೆ ಹಾಳಾಗ್ತಾವ್ರಿ ಕೊಬ್ಬರಿ. ನೋಡ್ರಿ ಇಷ್ಟು ಪುಡಿ ಪುಡಿ ಆಗೈತಿದೆ, ಪೂರ ಸಣ್ಣ ಆಗ್ಬೇಕ್ರಿ. ಅದೀಗ ನನಗೆ ಬೇಕ್ರಿ, ಅವ ಅವಾಗ ತೋರಿಸ್ತೇನೆ ನಿಮಗೆ. ಈಗ ಅದು ಹಿಟ್ಟು ನಾದಿಟ್ಟಿದ್ವಲ್ಲ, ಅದು ಎಲ್ಲ ಐದು ನಿಮಿಷ ಆತು ನೋಡ್ರಿ, ರೆಡಿ ಆತೀಗ. ಈಗ ನಾನು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತೇನೆ. ನಿಮಗೆ ಎಷ್ಟು ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು, ಇಲ್ಲಾಂದ್ರೆ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು ರೀ. ನಾನು ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಉಂಡೆ ತೊಗೋತೇನೆ ನೋಡ್ರಿ. ಈಗ ಕೈಗೆ ಎಣ್ಣೆ ಹಚ್ಕೋರಿ, ಅಂದ್ರೆ ಹತ್ಕೊಳಂಗಿಲ್ಲ ಹಿಟ್ಟದು. ಒಂದು ಎರಡು ನಿಮ್ ಅದನ್ನೊಂದು ಸ್ವಲ್ಪ ನಾದ್ಕೋಬೇಕ್ರಿ ಪ್ಲೇಟ್ ತೆಗೆದಿಂದ. ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಇರ್ತೈತಲ್ಲ, ಅದನ್ನು ತೊಗೊತೇನೆ ನೋಡ್ರಿ ನಾನು. ಅಷ್ಟು ಹಿಟ್ಟು ತೊಗೊಂಡು ಒಂದು ಇನ್ನೊಂದು ಕೈ ಮ್ಯಾಗ ಇಟ್ಟು ರೌಂಡ್ ಮಾಡಿ ಒಂದು ಸ್ವಲ್ಪ ಹೌದಲ್ಲನಷ್ಟು ತಟ್ಕೋರಿ, ಕಟ್ಲೆಟ್ ಗತೆ ಆಕೈತದು. ನೋಡ್ರಿ ಎಷ್ಟು ಚಲೋ ಆತಲ್ಲ. ಈ ಇಷ್ಟ ಮಾಡಿ ಮಕ್ಕಳು ಟಿಫಿನ್ ಬಾಕ್ಸಿಗೆ ಹಾಕಿದ್ರೆ ಮಕ್ಕಳು ಇಷ್ಟಪಡ್ತಾರೆ, ಹೊರಗಿಂದ ಸ್ನ್ಯಾಕ್ಸ್ ತಿನ್ನೋ ಬಿಡ್ತಾರೆ. ಅವ್ರಿಗೆ ನಿಮ್ಗೆ ಯಾವ ತರಕಾರಿ ಹಾಕಿದ್ರು ಗೊತ್ತಾಗೋದಿಲ್ಲ. ಇದ್ರೊಳಗೆ ಹಾಕಿ ಮಾಡಿಕೊಟ್ರೆ ಬೆಳಗ್ಗೆ ಹೊತ್ತು ಅವ್ರಿಗೆ ತರಕಾರಿ ತಿನ್ನಿಸ್ದಂಗೆ ಆಕೈತಿ, ಮತ್ತು ಅವ್ರಿಗೆ ಗೊತ್ತೂ ಆಗೋದಿಲ್ಲ. ಅದಕ್ಕೆ ಕೊಬ್ಬರಿ ಪುಡಿ ಮಾಡಿಟ್ಟಿದ್ನಲ್ಲ, ಅದ್ರಾಗ ಅದ್ದಿ ಇಟ್ಟೆ ನೋಡ್ರಿ ನಾನು. ಹಿಂದೆ ಮುಂದೆ ಎಲ್ಲ ಕಡೆ ಚಲೋ ಇದ್ದಂಗೆ ಕೊಬ್ಬರಿ ಪುಡಿ ಹಾಕ್ಬೇಕ್ರಿ ಅದಕ್ಕೆ. ಮಕ್ಕಳಿಗೆ ತರಕಾರಿ ತಿನ್ನಿಸೋದಂದ್ರೆ ದೊಡ್ಡ ತಲೆ ತಲೆ ನೋವು ನಮಗೆ. ಹಾಗಾಗಿ ಈ ಥರ ಮಾಡಿಕೊಟ್ರೆ ಅವ್ರಿಗೆ ಗೊತ್ತನ ಆಗೋದಿಲ್ಲ. ನಮ್ಗೆ ಯಾವ ತರಕಾರಿ ಬೇಕಾದರೂ ಹಾಕೋಬೋದು ರೀ ಹಿಂಗೆ ಮಾಡ್ಬೇಕಾರೆ. ಮೆಂತ್ಯ ಸೊಪ್ಪಂತೂ ಮಕ್ಳಿಗೆ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ ಅದು. ಅವಾಗವಾಗ ಮಾಡಿಕೊಡ್ರಿ ಹಿಂಗೆ ಈ ಥರ ಟಿಫಿನ್ ಬಾಕ್ಸಿಗೆ ಹಾಕಿದ್ರೆ ಮ ಎಲ್ಲಿ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಈಗ ಇದಿಷ್ಟು ರೆಡಿ ಮಾಡಿದೆ ನೋಡ್ರಿ. ಈಗ ಇನ್ನೊಂದು ಕಡೆ ಬಾಳ್ಗೆ ಎಣ್ಣೆ ಹಾಕಿ ಕಾಯಾಕಿಟ್ಟಿದ್ದೆ. ಈಗ ಅದ್ರೊಳಗೆ ಒಂದೊಂದೇ ಇಟ್ಕೊಂಬಿಡೋಣ್ರಿ ಅವ್ನು ಕಟ್ಲೆಟ್ ಮಾಡಿಟ್ಟಿದ್ದು ಮೆಂತ್ಯ ಸೊಪ್ಪಿನ ಕಟ್ಲೆಟ್ ರೀ ಇವು. ನೋಡ್ರಿ ಒನ್ ಟೈಮ್ ಹಾಕಿದ್ರೆ ಐದು ಹಾಕ್ತೇನೆ ನಾನು. ಒಂದಿಷ್ಟ ಎಷ್ಟು ಹಿಟ್ಟೊಳಗೆ ಎಷ್ಟು ಅದು ಎಷ್ಟಾಗ್ಯಾವ ನೋಡ್ರಿ ಇವು. ಇದನ್ನು ಸ್ವಲ್ಪ ಜೋರು ಒಟ್ಟ ಗ್ಯಾಸ್ ಫ್ಲೇಮ್ ಜೋರು ಇಡಬ್ಯಾಡ್ರಿ, ಸಣ್ಣ ಉರಿ ಒಳಗೆ ಬೇಯಿಸ್ಬೇಕ್ರಿ. ಅಂದ್ರೆ ಒಳಗೆಲ್ಲ ಹಿಟ್ಟಿರ್ತೈತಲ್ಲ, ಅದು ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕ್ರಿ. ಈಗ ಕಾದಿದ್ದ ಎಣ್ಣೆ ಇರ್ತೈತಲ್ರಿ, ಒಂದು ಸ್ಪೂನ್ ತೊಗೊಂಡು ಅವನ್ನೆಲ್ಲ ಒಂದು ಸ್ವಲ್ಪ ಮ್ಯಾಲೆ ಮ್ಯಾಲೆ ಹಾಕೊಂಬಿಡ್ರಿ. ಅಂದರೆ ಹಿಂಗೆ ಹೊಳ್ಳಿಸ್ತಾ ಹಾಕಿದಾಗ ಕೊಬ್ಬರಿ ಪುಡಿ ಕೆಳಗೆ ಬಿಡೋದಿಲ್ರಿ. ಹಂಗೆ ಹೊಳ್ಸಾಕ್ಬಿಟ್ವಿ ಅಂದ್ರೆ ಕೊಬ್ಬರಿ ಪುಡಿ ಎಲ್ಲ ಬಿಟ್ಕೊಂತ ಹೋಕ್ಕೈತಿ. ಈಗ ಎಣ್ಣೆ ಹಾಕಿದ್ವಿ ಅಂದ್ರೆ ಅದು ಅಲ್ಲೇ ಬಿರುಸಾಗ್ತೈತಿ ರೀ ಕೊಬ್ಬರಿ ಪುಡಿ.
ನೋಡ್ರಿ, ಎರಡು ಕಡೆ ಚಲೋ ಹೊತ್ತಂಗೆ ಬೇಯಿಸ್ಕೋಬೇಕ್ರಿ ಅವ್ನು ಭಾಳ ಹೊತ್ತನ ಸಣ್ಣ ಉರಿ ಒಳಗಿಟ್ಟು. ನೀವು ಈ ಕಡೆ ಮಕ್ಳಿಗೆ ರೆಡಿ ಮಾಡೋ ಮಟ್ಟ ಅಂದ್ರೆ ಈ ಕಡೆ ಇದು ಬೆಂದು ಬಿಡ್ತಾವೆ. ನೀವು ಬಡ ಬಡ ಆಗೇ ಬಿಡ್ತಾವೆ, ಎಷ್ಟೊತ್ತು ರೆಡಿನ ಆಗ್ಬಿಡ್ತಾವೆ. ಮಕ್ಳು ಟಿಫಿನ್ ಬಾಕ್ಸಿಗೆ ಇಲ್ಲಾಂದ್ರೆ ನಿಮ್ಮ ನಿಮ್ಮ ಗಂಡ ಆಫೀಸಿನ ಬಾಕ್ಸಿಗೆ ಎಲ್ಲದಕ್ಕೂ ಚಲೋ ಆಗ್ತೈತಿ ಇದು. ಒಂದೇ ಥರ ಮಾಡಿ ಮಾಡಿ ಅಡ್ಗೆ ಬೇಜಾರಾಗಿರ್ತೈತಲ್ರಿ, ಈ ಥರ ಒಂದು ಸತಿ ಮಾಡಿರಿ, ಮಸ್ತ್ ಆಗ್ತೈತಿ. ನೋಡಿರಿ, ಮಾಡಿ ಮಾತಾಡಿ ಮಾತಾಡ್ತಾನ ರೆಡಿನ ಆಗ್ಬಿಡ್ತಿದ್ದು ಕಟ್ಲೆಟ್, ಮೆಂತೆ ಕಟ್ಲೆಟ್. ಈಗ ಅದ್ರ ಮ್ಯಾಗ ಒಂದು ಸ್ವಲ್ಪ ಬಿಳಿ ಎಳ್ಳು ಉದುರಿಸ್ಬಿಟ್ರೆ ಕಲರ್ಫುಲ್ಲಾಗಿ ಕಾಣಿಸ್ತಾವೆ. ಈಗೆಲ್ಲ ಬೆಂದು ತಕ್ಕೊಂಡೆ ನೋಡ್ರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ನೋಡಾಕ ಎಷ್ಟು ಚಂದ ಕಾಣತ್ತಾವ, ಮಸ್ತಾಗ್ಯಾವ ನೋಡ್ರಿ, ಚಂದ ಕಾಣತ್ತಾವಲ್ರಿ. ಇವ ನೀವು ಒಂದು ಸತಿ ಮಾಡ್ಕೊಂಡು ತಿನ್ರಿ, ಮಸ್ತಾಗಿರ್ತಾವ. ಈಗ ಬೇಕಾದ್ರೆ ನಿಮ್ಗೆ ಅದನ್ನು ತೋರಿಸ್ತೇನೆ ನೋಡ್ರಿ, ಎಷ್ಟು ಕರುಮ್ ಕುರುಮ್ ಅಂತಾವ ಅವು. ಒಂದು ಚಮಚೆ ತೊಗೊಂಡ ನೋಡ್ರಿ, ಎಷ್ಟು ಕರುಮ್ ಕುರುಮ್ ಅಂತಾವಲ್ಲ, ಭಾಳ ಕ್ರಿಸ್ಪಿ ಆಗಿರ್ತಾವ್ರಿ. ಅದ್ರೊಳಗೆ ಮ್ಯಾಲೆಲ್ಲ ಒಳಗೆಲ್ಲ ಸ್ಮೂತ್ ಆಗಿರ್ತಾವ, ಅಷ್ಟು ಚಲೋ ಇರ್ತಾವ ಇವು. ತಿನ್ನಾಕಂತೂ ಭಾರಿ ಟೇಸ್ಟ್ ಅದಾವ್ರಿ. ಇನ್ನೇನು ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಕೋಬೇಕು ನೋಡ್ರಿ. ನೋಡ್ರಿ ಒಳಗೆಲ್ಲ ಚಲೋ ಬೆಂದಾವ ಇವು, ಸಣ್ಣ ಉರಿ ಇಟ್ಟು ಬೇಯಿಸೇವಲ್ಲ. ಹಸಿ ಬಿಸಿ ಮಾಡ್ಕೊಡ್ಬ್ಯಾಡ್ರಿ ಮಕ್ಕಳಿಗೆ ಅವಸರ ಅಂತ ಹೇಳಿ. ನೀವು ಈ ಕಡೆ ಮಾ ಈ ಕಡೆ ಇದ್ರಾಗ ಬಾಳ್ಗ್ಯಾಗಿಟ್ಟು ಸಣ್ಣ ಉರಿ ಒಳಗಿಟ್ಟು ನೀವು ಮಕ್ಳಿಗೆ ರೆಡಿ ಮಾಡೋ ಮಟ್ಟ ಅಂದ್ರೆ ಬೆಂದು ಬಿಡ್ತಾವೆ ಇವು. ನೋಡ್ರಿ, ಮೂರು ತೋರ್ಸಾತೀನಿ ಎಷ್ಟು ಹಗುರಾಗ್ಯಾವು ಮತ್ತು ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಹಿಟ್ಟಿಟ್ಟಿಲ್ಲ. ಇದೇ ಥರ ಮಾಡ್ಕೊರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Thank you watching for.